ಟೀಮ್ ಬ್ರ್ಯಾಂಡ್ ಅಂಬಾಸಿಡರ್ಸ್ ಯಾರು ಅಂತ ಗೊತ್ತಾಯ್ತು. ಈಗ ಟೀಮ್ ಕ್ಯಾಪ್ಟನ್ಸ್ ಯಾರು ಅಂತ ನೋಡುವಂತಹ ಸಮಯ. ಸೊ ಇದನ್ನ ನಮಗಾಗಿ ಅನೌನ್ಸ್ ಮಾಡಲಿದ್ದಾರೆ. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಅರವಿಂದ್ ರೆಡ್ಡಿ ಸರ್ ಅವರು, ಲಂಚು ಲಾಲ್ ಸರ್ ಅವರನ್ನ ಪ್ಲೀಸ್. ಎಸ್, ಇವರು ಟೀಮ್ ಓನರ್ಸು. ಆದ್ರೆ ಟೀಮ್ ಓನರ್ಸು, ಅಂಬಾಸಿಡರ್ಸ್ ಆಗಿರ್ಬೋದು, ಇವತ್ತಿನ ಕಾರ್ಯಕ್ರಮಕ್ಕಾಗಿರ್ಬೋದು, ಪೀಟರ್ಗಾಗಿರ್ಬೋದು, ಅತ್ಯಂತ ಹೆಚ್ಚಿನ ಸಪೋರ್ಟ್ ಅನ್ನ ನೀಡ್ತಾ ಇರುವಂತಹ ಡಾಕ್ಟರ್ ಸಂಜಯ್ ಗೌಡ್ರು ಸರ್ ಇಲ್ಲಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. Hearty welcome sir. Okay, ಈಗ ಕ್ಯಾಪ್ಟನ್ಸ್ ನ ರಿವೀಲ್ ಮಾಡುವಂತಹ ಸಮಯ. ಫಸ್ಟ್ ಯಾರು ಆಯ್ಕೆ ಮಾಡ್ತಾರೆ? ಓಕೆ, ಅರವಿಂದ್ ರೆಡ್ಡಿ ಅವರು. ಸುಧಾರಾಣಿ ಮ್ಯಾಮ್ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರುವಂತ. ಒಂದು ಮೈಕ್ ಕೊಡು, ಮಾತಾಡೋ ಮೈಕು.
ಭಾವನಾ ಮಾಡು.
ಆಹಾ, ಇದು ಯಾವ ಟೀಮ್ ನ ಕ್ಯಾಪ್ಟನ್? ಅನು ಅವರ ಟೀಮ್ ಕ್ಯಾಪ್ಟನ್ ಆಗಿದ್ದಾರೆ ಭಾವನಾ ಅವರು. Come come Bhavana. So Manjula madam ಅವರ ಟೀಮ್ ಅದು.
ನಾನೇ
Congratulations Bhavana. Next team captain ಯಾವ ಟೀಮ್ಗೆ ಸೇರ್ಕೋತಾ ಇದ್ದಾರೆ?
ಟೀಮ್ ಯಾವುದು?
ಸರ್ ಹಾಕಿ ಸರ್ ನೆಕ್ಸ್ಟ್ ಟೀಮು. ಅನು ಅವ್ರದ್ದಾಯ್ತು, ನೆಕ್ಸ್ಟ್ ಹಾಕಿ. ಓಕೆ, ಪ್ರಿಯಾಂಕಾ ಉಪೇಂದ್ರ ಮ್ಯಾಮ್ ಅವರ ಟೀಮ್.
ಮೇಘನಾ ರಾಜ್.
ಓ ಲವ್ಲಿ, ಮೇಘನಾ ರಾಜ್ ಅವರು. ಪ್ರಿಯಾಂಕಾ ಉಪೇಂದ್ರ ಅವರು ಬ್ರ್ಯಾಂಡ್ ಅಂಬಾಸಿಡರ್ ಆಗಿರುವಂತಹ ತಂಡಕ್ಕೆ ಅವರು ಆಯ್ಕೆ ಆಗ್ತಾ ಇದ್ದಾರೆ. Congratulations and welcome ಮೇಘನಾ. ನೆಕ್ಸ್ಟ್ ಯಾರ ಟೀಮ್? Clipping please. ಅವರು ಸ್ವಲ್ಪ ಕಾಫಿ ಕೊಡಿ ಅವ್ರಿಗೆ.
ಕಾಯ್ತಾ ಇರೋದೇನಕ್ಕೆ ಅಂದ್ರೆ,
ಅಂಬಿಕಾ ಮೇಡಮ್ ಟೀಮ್ಗೆ ಆಯ್ಕೆ ಆಗ್ತಿರುವಂತ ಕ್ಯಾಪ್ಟನ್
ಮೇಘನಾ ಗೌನಕರ್.
ಮೇಘನಾ ಗಾಂವ್ಕರ್. ಲವ್ಲಿ ಲವ್ಲಿ. ಮೇಘನಾ ಗಾಂವ್ಕರ್ ಅವರು ಅಂಬಿಕಾ ಮೇಡಮ್ ಅವರ ತಂಡಕ್ಕೆ ಆಯ್ಕೆಯಾಗಿದ್ದಾರೆ. Welcome ಮೇಘನಾ, ಕಂಗ್ರ್ಯಾಚುಲೇಷನ್ಸ್. ಈಗ ತಾರಮ್ಮ, ನಿಮ್ಮ ಟೀಮ್ಗೆ ಯಾರು ಕ್ಯಾಪ್ಟನ್ ಆಗ್ಬೇಕು? ನಾನು SWCLಗೆ ಕ್ಯಾಪ್ಟನ್. ಈಗ ತಾರಮ್ಮ ಇರೋ ಟೀಮ್ಗೆ ಯಾರು ಕ್ಯಾಪ್ಟನ್ ಸರ್?
ಅವ್ರ ಹಿಂದೆನೆ ಕೂತಿದ್ರು ಮಾನ್ವಿತಾ ಕಾಮತ್.
ಅರೇ ವಾ, ಮಾನ್ವಿತಾ ಅವರು ತಾರಮ್ಮ ಅವರ ಟೀಮ್ನ ಕ್ಯಾಪ್ಟನ್ ಆಗಿದ್ದಾರೆ. ಅವರೊಬ್ಬ ಒಳ್ಳೆ ಕ್ಯಾಪ್ಟನ್ ಆಗಿರ್ತಾರೆ ಅಂತ ಗೊತ್ತಾಗ್ತಾ ಇದೆ. ಈಗಲೇ ಕ್ಯಾಪ್ಟನ್ ತರ ಹ್ಯಾಟ್ ಹಾಕೊಂಡ್ ಬಂದವ್ರೆ ಅವರು. I like the spirit, I like the josh. Super Manvita, welcome. She's all set ನೋಡಿ, ಕ್ಯಾಪ್ಟನ್ ಹಂಗೆ ಬಂದವ್ರೆ. ನೆಕ್ಸ್ಟು ಸುಧಾರಾಣಿ ಮ್ಯಾಮ್, ನಿಮ್ಮ ಟೀಮ್ ಅವ್ರು ಯಾರೇ ಬಂದ್ರು ಕಪ್ಪು ನಮ್ದೇ ಅಷ್ಟೇ. ಯಾರು ಸರ್? ಹಾ,
Aindrita.
Aindrita Rai. Beauty, white meets white, beauty meets beauty. Congratulation and welcome Andy. Okay, ಇನ್ನು ಇದೆಯಾ? ಸೂಪರ್. ಇವರೆಲ್ಲ ನಮ್ಮ ಟೀಮ್ ಕ್ಯಾಪ್ಟನ್ಸ್ ಭಾವನಾ, ಮೇಘನಾ ರಾಜ್, ಮೇಘನಾ ಗಾಂವ್ಕರ್, Mahanvita and Andrita. So girls, please step forward and ನಿಮ್ ಕಡೆಯಿಂದ ಫ್ಯೂ ವರ್ಡ್ಸ್ ಪ್ಲೀಸ್.